ಹೀಗೆ ಪರಪ್ಪನ ಅಗ್ರಹಾರ ಜೈಲಿನ ಕರ್ಮಕಾಂಡಗಳು ಒಂದೊಂದಾಗಿ ಬಯಲಾಗ್ತಾ ಇದೆ. ದರ್ಶನ್ ರಾಜಾತಿಥ್ಯದ ಫೋಟೋ ವೈರಲ್ ಆದಂತ ಬೆನ್ನಲ್ಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದುಡ್ಡಿದ್ದವರದ್ದೇ ದುನಿಯಾ ಅನ್ನೋದು ಗೊತ್ತಾಗಿದೆ. ಅದರಲ್ಲೂ ಟಿವಿ ನೈನ್ ಜೊತೆಗೆ ಮಾತನಾಡಿದಂತ ಕೆಲ ಮಾಜಿ ಕೈದಿಗಳು ಅದರ ಒಳಗಿರುವಂತಹ ರಹಸ್ಯ ಲೋಕವನ್ನ ತೆರೆದಿಟ್ಟಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲೂ ದುಡ್ಡಿದ್ದವರದ್ದೇ ದುನಿಯಾ.
ಆ C C T V monitoring ಮಾಡೋದ್ರಲ್ಲಿ ಲ್ಯಾಪ್ಸಸ್ ಆಗಿದೆ, ಖಂಡಿತ ಆಗಿದೆ.
ಸಿಸಿ ಕ್ಯಾಮೆರಾ ಮಾನಿಟರಿಂಗ್ ಮಾಡೋದ್ರಲ್ಲಿ ಲೋಪದೋಷವಾಗಿದೆ. ಇದು ಕಾರಾಗೃಹ ಇಲಾಖೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಅವರ ಸ್ಟೇಟ್ಮೆಂಟ್. ಅಲ್ಲಿಗೆ ಊಹಿಸ್ಕೊಳ್ಳಿ, ಜೈಲಿನಲ್ಲಿ ಸಿಸಿ ಕ್ಯಾಮೆರಾ ಮಾನಿಟರಿಂಗ್ ಮಾಡ್ತಿಲ್ಲ ಅಂದ್ರೆ ಬೃಹದಾಕಾರದ ಗೋಡೆಗಳ ಮಧ್ಯೆ ಅದೆಷ್ಟು ಕರ್ಮ ಕಾಂಡಗಳು ನಡೀತಾ ಇದಾವೋ ಏನೋ. ಇದರಲ್ಲಿ ಟಿವಿ ನೈನ್ಗೆ ಒಂದಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿ ಸಿಕ್ಕಿದೆ. ಇಲ್ಲಿ ದರ್ಶನ್ ಮಾತ್ರ ಅಲ್ಲ, ಪ್ರತಿ ಕೈದಿಗೂ ಸಿಗುತ್ತೆ ಸವಲತ್ತು. ಸವಲತ್ತು ಬೇಕು ಅಂತಂದ್ರೆ ಸಾವಿರಾರು ರೂಪಾಯಿ ದುಡ್ಡು ಕೊಡ್ಬೇಕಂತೆ. ಹಾಗಾದ್ರೆ ಏನದು ಜೈಲು ಪುರಾಣ ಅಂತೀರಾ? ಅದನ್ನೇ ತೋರಿಸ್ತೀವಿ ನೋಡಿ. ಜೈಲಿನಲ್ಲಿ ವಸ್ತುಗಳ ಸಪ್ಲೈಗೆ ಒಂದು ಪ್ರತ್ಯೇಕ ಸಿಂಡಿಕೇಟ್ ಇದೆಯಂತೆ. ಹತ್ತು ವರ್ಷಕ್ಕಿಂತ ಹೆಚ್ಚು ಕಾಲ ಇರೋ ಕೈದಿಗಳೇ ಈ ಸಿಂಡಿಕೇಟ್ಗೆ ಸದಸ್ಯರಾಗಿದ್ದಾರಂತೆ. ಕೈದಿಗಳಿಗೆ ಏನ್ ನೀಡಬೇಕು ಅಂತ ಕೈದಿಗಳಿಂದಲೇ ನಿರ್ಧಾರ ಮಾಡಲಾಗುತ್ತೆ. ಸಿಂಡಿಕೇಟ್ ಸೇರುವ ಸ್ವಯಂ ಸೇವಕ ಸೀನಿಯರ್ ಕೈದಿಗಳಾಗಿದ್ದು, ಹಣ ಕೊಡುವ ಕೈದಿಗಳಿಗೆ ಈ ಸ್ವಯಂ ಸೇವಕರ ಸವಲತ್ತು ಸಿಗಲಿದೆ. ಯಾವ ಕೈದಿಗಳು ಯಾವ ಯಾವ ಸೆಲ್ನಲ್ಲಿ ಇರಬೇಕು, ಎಷ್ಟು ಹಣಕ್ಕೆ ಯಾವ ಸೌಲಭ್ಯ ಕೊಡಬೇಕು ಅಂತ ಡಿಸೈಡ್ ಮಾಡಲಾಗುತ್ತೆ. ಬಿಸಿ ನೀರಿಗೆ ಒಂದು ರೇಟ್, ಸಿಗರೇಟಿಗೆ ಒಂದು ರೇಟ್, ಊಟಕ್ಕೊಂದು ರೇಟ್, ಎಣ್ಣೆಗೊಂದು ರೇಟ್, ಫೋನ್, ಬೆಡ್, ಮಸಾಜ್ ಸೇರಿ ಪ್ರತಿಯೊಂದಕ್ಕೂ ರೇಟ್ ಫಿಕ್ಸ್ ಮಾಡಲಾಗುತ್ತಂತೆ. ಕೈದಿಗಳಿಗೆ ವ್ಯವಸ್ಥಿತವಾಗಿ ಹಣ ಸಂಗ್ರಹಿಸುವ ಸ್ವಯಂ ಸೇವಕರು ಕೈದಿಗಳ ಭೇಟಿಗೆ ಆಗಮಿಸ್ತಾ ಇದ್ದವರಿಂದಲೂ ಹಣ ಪಡಿತಾರಂತೆ. ಫೋನ್ ಪೇ, ಗೂಗಲ್ ಪೇ, ಬ್ಯಾಂಕ್ಗಳಿಂದ ಹಣ ವರ್ಗಾವಣೆ ಮಾಡಿಸಿಕೊಂಡು ಕೈದಿಗಳಿಂದ ಸಿಂಡಿಕೇಟ್ ಸದಸ್ಯರಿಗೆ ಹಣ ನೀಡಲಾಗುತ್ತಂತೆ. ಈ ಆರೋಪಗಳಿಗೆ ಪುಷ್ಟಿ ನೀಡುವಂತೆ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆಯಾಗಿರೋ ಕೈದಿಯೋರ್ವರು ಸ್ಫೋಟಕ ಆರೋಪ ಮಾಡಿದ್ದಾರೆ.
ಹದಿನೈದು ವರ್ಷ ಏನ್ ಸಜಾ ಆಗಿರ್ತಾರಲ್ಲ ಅವ್ರ ಹತ್ರ ಅವ್ರಿಗೆ ದುಡ್ಡು ಕೊಡ್ತಾರೆ ಏಳ್ನೂರು ರೂಪಾಯಿ. ಏಳ್ನೂರು ರೂಪಾಯಿ ಕೊಟ್ಟು ನಾನು ರೂಮ್ ಕರ್ಕೊಂಡು ಹೋಗ್ತಾರೆ. ನಾನು ಅವ್ರನ್ನ ಕೇಳ್ತೀನಿ, ಅಣ್ಣ ನೀನ್ ಯಾಕೆ ಅವ್ರಿಗೆ ದುಡ್ಡು ಕೊಟ್ಟೆ ಅಂತ. ಇಲ್ಲಾಂದ್ರೆ ನಿನ್ನ ಬಾತ್ರೂಮ್ ತೊಳೆಯಕ್ ಹಾಕ್ಬಿಡ್ತಾರೆ. ಹೌದಾ? ಆಮೇಲೆ ಇನ್ನೇನ್ ಮಾಡಕ್ ಆಗ್ತಾರೆ? ಅಲ್ಲಿ ಬೇರೆ ಬೇರೆ ಚಟುವಟಿಕೆಗಳಿಗೆ ಹಾಕ್ತಾರೆ.
ಒಳಗಡೆ ಎಲ್ಲ ಸಿಗುತ್ತೆ ನಮಗೆ. ಇಂಥ ವಸ್ತು ಇಲ್ಲ ಅನ್ನಂಗಿಲ್ಲ. ನಾವು ಒಳಗಡೆ ಅಡುಗೆ ಮಾಡ್ಕೋಬೋದು, ಒಳಗಡೆ ನಮಗೆ ಬಟ್ಟೆ ಸಿಗುತ್ತೆ, ಒಳಗಡೆ ಸಿಗರೇಟ್ ಸಿಗುತ್ತೆ, ಗಾಂಜಾ ಕೂಡ ಒಳಗೆ ಸಿಗುತ್ತೆ, ಎಣ್ಣೆ ಕೂಡ ಸಿಗುತ್ತೆ. ನಮಗೇನು ಸಿಗಲ್ಲ ಅಂತಲ್ಲ. ಒಂದು ಫುಲ್ ಬಾಟ್ಲಿಗೆ ಐದು ಸಾವಿರ ರೂಪಾಯಿ.
ಫೋಟೋ ಲೀಕ್ ಆಗುವ ಮುನ್ನವೇ ಜೈಲಿಗೆ ಸಿಸಿಬಿ ರೈಡ್. ರಾತ್ರೋರಾತ್ರಿ ಜೈಲಿನ ಬ್ಯಾರಕ್ಗಳಿಂದ ಹಲವು ಬಾಕ್ಸ್ಗಳು ಶಿಫ್ಟ್. ವಿಷಯ ಅಂದ್ರೆ ಶನಿವಾರ ಸಿಸಿಬಿ ಅಧಿಕಾರಿಗಳ ದೊಡ್ಡ ತಂಡ ಪರಪ್ಪನ ಅಗ್ರಹಾರ ಜೈಲಿಗೆ ರೈಡ್ ಮಾಡಿತ್ತು. ಶನಿವಾರ ಮುಂಜಾನೆಯೇ ಜೈಲಿನ ಮೇಲೆ ಸಿಸಿಬಿ ಟೀಮ್ ದಾಳಿ ಮಾಡಿತ್ತು. ಆದ್ರೆ ರೈಡ್ ಆಗುವ ವಿಚಾರವನ್ನ ಮೊದಲೇ ತಿಳಿದಿದ್ದ ಕೈದಿಗಳು ಅಲರ್ಟ್ ಆಗಿದ್ರು. ಶುಕ್ರವಾರ ರಾತ್ರಿಯೇ ನಿಷೇಧಿತ ವಸ್ತುಗಳನ್ನ ಶಿಫ್ಟ್ ಮಾಡಲಾಗಿತ್ತು. ಈ ಅರ್ಧ ಗಂಟೆ ವಿಡಿಯೋದಲ್ಲಿ ಜೈಲಿನಲ್ಲಿ ದರ್ಶನ್ ಬ್ಯಾರಕ್ನಲ್ಲಿ ನಡೀತಾ ಇದ್ದ ಜೈಲಾಧಿಕಾರಿಗಳ ಕಳ್ಳಾಟಕ್ಕೆ ಸಾಕ್ಷ್ಯ ಹೇಳಿದೆ. Bureau report, T V nine.